ಬಾಡಿಗೆ ಮನೆ ಆಗ್ಬೋದು, ಸ್ವಂತ ಮನೆ ಆಗ್ಬೋದು, ನಮ್ಮೆಲ್ಲರಿಗೂ ಒಂದು ಕನಸಿನ ಮನೆ ಅಂತ ಇದ್ದೇ ಇರುತ್ತೆ. ಆ ಬಾಡಿಗೆ ಮನೆ ಆದ್ರೆ ಓನರ್ ಒಳ್ಳೆಯವರಪ್ಪ, ಅಲ್ಲಿ ತುಂಬಾ ಚೆನ್ನಾಗ್ ಆಗ್ ಬಂದಿತ್ತು ನಮ್ಗೆ ಅಂತೆಲ್ಲ ಮಾತಾಡ್ತೀವಿ. ಸ್ವಂತ ಮನೆ ಆದ್ರೆ ನಾವ್ ಇಂಥದೇ ಒಂದು ಇದನ್ನ ಮಾಡಿಸ್ಬೇಕು, ಪಿ ಒ ಪಿ ಮಾಡಿಸ್ಬೇಕು, ಇದೇ ತರ ಡೋರು ಅಂತೆಲ್ಲ ಕನಸಿನ ಮನೆ ಅಂತ ಇರುತ್ತೆ. ನನ್ಗೆ ಅದು ಯಾವ್ದು ಇರ್ಲಿಲ್ಲ. ಒಟ್ನಲ್ಲಿ ನೇಚರ್ ಮಧ್ಯೆ ಇರ್ಬೇಕು ಅಂತ ಅಂದ್ಬಿಟ್ಟು ಮನೆಯವರು ನಾನು ಡಿಸೈಡ್ ಮಾಡಿ ಈ ಒಂದು ಮನೆನ ಕಟ್ಕೊಂಡಿದ್ದು. ಇದಕ್ಕೆ ಆರು ಆರು ವರ್ಷ ಆರೂವರೆ ವರ್ಷ ಆಗಿದೆ ಈ ಮನೆ ಕಟ್ಟಿ. ಇದಂತೂ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಈ ತೋಟದ ಮನೇಲಿ ಒಂದಿನ ಅಂತ ಹಾಕಿದೀನಿ. ಏನೇನ್ ಕೆಲಸ ಮಾಡ್ದೆ, ಕೈ ತುಂಬಾ ಕೆಲಸ ಕೊಟ್ಬಿಟ್ರೆ ಇಲ್ಲೇ ಇದ್ಬಿಡ್ಬೇಕು ಅಂತ ಅನ್ನೋಷ್ಟು ಖುಷಿ ಆಗುತ್ತೆ ನನ್ಗೆ. ಲಾಸ್ಟ್ ಟೈಮ್ ಬಂದಾಗ ಇದನ್ನ ರೋಸ್ ಗಿಡನ ಕಟ್ ಮಾಡಿ ನೀರ್ ಹಾಕ್ಬಿಟ್ಟು ಹೋಗಿದ್ದೆ. ಈ ಸಲ ಬರೋ ಅಷ್ಟ್ರಲ್ಲಿ ಎಲ್ಲ ಅರಳ್ಬಿಟ್ಟಿದೆ. ಒಂದೇ ಗಿಡದಲ್ಲಿ ಒಂದ್ ಹದಿನೈದು ಹೂವ ಬಿಟ್ಟಿದೆ. ನೋಡೋದಕ್ಕೆ ಖುಷಿ ಆಗ್ತಾ ಇತ್ತು ನನ್ಗೆ. ಖಾಲಿ ಕುತ್ಕೊಳಕಂತೂ ನನ್ ಕೈಲಿ ಆಗಲ್ಲ, ಏನಾದ್ರೂ ಕೆಲಸ ಕೊಟ್ರೆ ಮಾತ್ರ ಮಾಡ್ಕೊಂಡು ಇರ್ಬೋದು ಅಂತ. ಬನ್ನಿ ಇವತ್ ಹೆಂಗಿತ್ತು ನೋಡೋಣ.
ಆಯ್ತೇನಾ? ಎಲ್ಲ ಗುಡ್ಡೆ ಆಗ್ತಾ?
ಎಲ್ಲ ಗುಡಿ ಹಾಕ್ತೀನಿ.
ಇವಾಗ ಆ ಕಡೆಯಿಂದ ನಾನು ಗುಡ್ಸ್ಕೊಂಬರ್ತೀನಿ, ನೀನು ಎತ್ಕೊ ಆಯ್ತಾ? ನೀವೇ ಎತ್ಕೊಂಬಿಡು ಅವಲ್ಲ, ನೀವೇ ಎತ್ಕೊಂಡೋಗಿ ಮೂಲೆಯಲ್ಲಿಡು, ಕಸ ಗುಡಿಸ್ತೀನಿ. ಆಗ್ತಾ ಇದೆ. ಇವಾಗ ತೋಟದ ಮನೆನ ಕ್ಲೀನ್ ಮಾಡ್ತಾ ಇದ್ದೀವಿ. ನಾನು ಬಸ್ಸಿ ಇಬ್ರು ಕ್ಲೀನ್ ಮಾಡ್ತಾ ಇದ್ದೀವಿ.
ಅದು ರಶ್ಮಿ ನೋಡು.
ತೆಂಗಿನಕಾಯಿ ಎಲ್ಲ ತಗೊಂಡೋಗಿ ಈಚೆ ಹಾಕ್ದ. ಇವಾಗ ನಾನು ಒಂದು ಕಡೆಯಿಂದ ಕಸ ಗುಡ್ಸ್ಕೊಂಡ್ ಬರ್ತಾ ಇದ್ದೀನಿ. ನನ್ನ ಹೋದ ವಾರ ತೊಳೆದಿದ್ರು, ಅವ್ರು ತೊಳೆದಿರೋದು ನನಗೆ ಸಮಾಧಾನ ಆಗಿಲ್ಲ. ಮತ್ತೆ ನಾನೆಲ್ಲನೂ ಒಂದು ಕಡೆಯಿಂದ ತೆಂಗಿನಕಾಯಿ ಎಲ್ಲೆಲ್ಲಿ ಇಡಬೇಕು, ಗುದ್ಲಿ ಆರೆ ಎಲ್ಲ ಒಂದು ಕಡೆ ಇಟ್ಬಿಟ್ಟು ಎಲ್ಲನೂ ಕೂಡ ತೊಳ್ಕೊಂಡು ಬರ್ತಾ ಇದ್ದೀವಿ. ಕಸ ಗುಡಿಸ್ತಿಲ್ಲ, ಇಲ್ಲಿ ಇಟ್ಕೊಳ, ಇಲ್ಲಿ ಇಟ್ಕೊ.
ಬೇಕಿಲ್ಲ.
ಇದು ಪರ್ಕೆ ಅಂತೆ, ಬಸಿ ಆಯ್ತು ಈ ಪರ್ಕೆ. ಇದರಲ್ಲಿ ಧೂಳು ಬರಲ್ಲ, ಕಸನೂ ಬರಲ್ಲ ಅಂತ ಪರ್ಕೆ ಇಟ್ಕೊಂಡು ಇಲ್ಲಿ. ಹಾ, ಇದ್ರಲ್ಲಿ ಹೆಂಗ್ ಕ್ಲೀನ್ ಮಾಡೋದು? ಕಂಬಳಿ ಹುಳಗಳು ಜಾಸ್ತಿ ಅವೆ.
ಏನೂ ಮಾಡೋಕ್ಕಲ್ಲ, ಅವ್ರದಲ್ವ ಮನೆ ಅದು. ಅವರೇ
ಹಾಂ, ಅವ್ರದ್ದು ಮನೆ
ಅವೆಲ್ಲ ಇರ್ಬೇಕಣಕ್ಕ.
ಅವೆಲ್ಲ ಇರ್ಬೇಕಾ?
ಇಲ್ಲ, ಕಮ್ಮಿ ಇರಬೇಕು, ಕಮ್ಮಿ ಇರಬೇಕು. ಇದು ಸುತ್ತಮುತ್ತ ಗಾಳಿ ಅಲ್ವಾ?
ಇವಾಗ ಅಣ್ಣ ಆನ್ ಮಾಡ್ತಾರೆ ನೀರು, ನೀ ಹಾಕೊಂಬ, ನಾನು ತೊಳ್ಕೊಂಬರ್ತೀನಿ.
ಹಾಂ ಸರಿ.
ಫೋನಲ್ಲಿ ಇಡು ಮೇಲೆ ಸಾಕು, ಆಫ್ ಮಾಡಿಬಿಟ್ಟಿಡು.
ತೋಟದ ಮನೆ ಮುಂದೆ ರಂಗೋಲಿ ಬಿಡ್ತಿದ್ದೀವಿ ಅಂತ.
ಅಲ್ಲೇ ರಂಗೋಲಿ ಇದ್ರೇನೆ ಮನೆ ಚೆನ್ನಾಗಿ ಕಾಣಿಸೋದು.
ಹ್ಞೂ
ಅದೆಲ್ಲ ತೊಳೆದಿದ್ದಾಯ್ತು, ಆದರೆ ಇದಿರಲಿಲ್ಲ, ಏನೋ ಪರಕೆ ಚೆನ್ನಾಗಿರ್ಲಿಲ್ಲ.
ಹ್ಞೂ
ಆದ್ರೂ ತೊಳೆದಿದ್ದೀವಿ. ನಾಳೆ ಇದೆಲ್ಲ ಏನದು ಜಡ ಕಟ್ಟಿರುತ್ತಲ್ಲ ಅದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು. ಒಂದು ಪುಟ್ಟ ರಂಗೋಲಿ ಹಾಕೋಣ ಅಂತ, ಸೊಳ್ಳೆ ಜಾಸ್ತಿ ಆಗ್ಬಿಟ್ಟವೆ. ನಮ್ಮ ಬಸ್ಯ ಅಲ್ಲಿ ಬೆಂಕಿ ಹಾಕೋನೆ, ಅಂದರೆ ಫೈರ್ ಕ್ಯಾಂಪ್ ಥರ ಹಾಕಿದ್ದಾನೆ. ತೋರ್ಸೋದು ಏನೇನಿತ್ತು ವೇಸ್ಟು ಅದು ಇದು ಹಾಕ್ಬಿಟ್ಟು ಬೆಂಕಿ ಹಾಕೋನಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಕಾಣಿಸ್ತಾ ಇದೆ ಮನೆ ಮುಂದೆಗೆ.
ಎಲ್ಲರೂ ನೋಡ್ತಾರೆ ವಿಡಿಯೋನ. ರಶ್ಮಿ ಅಕ್ಕ ಕೇಳ್ತಿದ್ದಲ್ಲ ಅವತ್ತು, ಏನು ಯೂಟ್ಯೂಬ್ಗೆ
ಏನಂತ? ಹಾಂ, ಈ ಥರ ಒಂದು ಪುಟ್ಟ ರಂಗೋಲಿ ಹಾಕಿದ್ದೀನಿ. ಇದಕ್ಕೊಂದು ಡಿಸೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಒಂದು ರಂಗೋಲಿ ಬಿಡ್ತೀನಲ್ಲ, ಅದಕ್ಕೆ ಮಾಡ್ಕೊಂಡ್ರಾಯ್ತು. ಇವಾಗ ಸದ್ಯಕ್ಕೆ ಇಷ್ಟೇ. ಇನ್ನು ಒಳಗಡೆ ಅಡುಗೆ ಮನೆ ಸ್ಲ್ಯಾಬೆಲ್ಲ ಒರೆಸಿ ಒಂದ್ಸಲಿ ಮನೆ ಒರೆಸ್ಬಿಟ್ಟು ದೀಪ ಅನ್ಸಿದ್ರೆ ಇವತ್ತಿನ ಕೆಲಸ ಮುಗೀತು. ಏನು ಮಾಡೋದು, ಅಡುಗೆ ಏನು ಮಾಡೋದು ಗೊತ್ತಿಲ್ಲ.
ಕ್ಲೋಸ್.
ಉಪ್ಪಿಟ್ಟು ಮಾಡೋಣ ಅಂತ.
ಉಪ್ಪಿಟ್ಟು ಮಾಡ್ತೀನಿ ಅಂದ್ರಡ
ಉಪ್ಪಿಟ್ಟು ಬೇಗ ಆಗುತ್ತೆ, ಬೇಗ ಆಗುತ್ತೆ ಅಂತ ಉಪ್ಪಿಟ್ಟು ಅನ್ಕೊತಾ ಇದ್ದೀನಿ. ನೋಡೋಣ ಏನಾಗುತ್ತೆ, ಏನು ಮಾಡ್ತೀವಿ. ಬರ ಚೆನ್ನಾಯ್ತಾ?
ವಿಡಿಯೋ. ಹ್ಞೂ
ಚೆನ್ನಾಯ್ತಾ? ಕುಡೀಲಿ, ಅಲ್ಲಿ ಹೆಲ್ಮೆಟ್ ಎಲ್ಲ ಇದಾಯ್ತೈತೆ ನೋಡಲ್ಲಿ, ಸಾಕು.
ಹೋಗ್ಬೇಕು.
ನೀವು ಕೇಳ್ಬೋದು ಪರ್ಕೆನ ತರ್ಬೋದಾಗಿತ್ತಲ್ಲ ಸಿಸ್ ಅಂತ. ಇಲ್ಲಿ ಆ, ಮನೆಗಳಲ್ಲಿ ಅವರವರೇ ಪರ್ಕೆಗಳನ್ನ ರೆಡಿ ಮಾಡ್ಕೊಳ್ಳೋದ್ರಿಂದ ಅಂಗಡಿಲಿ ಅಷ್ಟು ಅಷ್ಟಾಗಿ ಸಿಗಲ್ಲ ಪರ್ಕೆ ಆಗ್ಲಿ, ಆಮೇಲೆ ರಾಗಿ ಹಿಟ್ಟಾಗ್ಲಿ ಅದ್ಯಾವ್ದು ಸಿಗಲ್ಲ ಇಲ್ಲಿ ಊರಲ್ಲಿ. ಹಂಗಾಗಿ ಇರೋದ್ರಲ್ಲೇ ಎಲ್ಲ ಗುಡ್ಸಿ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಇವಾಗ ಮನೆ ಒಳಗಡೆ ಬಂದು ಒರ್ಸ್ಕೊಳ್ಳೋಣ ಅಂತ ಅನ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಆ ಬಸ್ಸಿ ಅಲ್ಲಿ ಬೆಂಕಿ ಹಾಕಿದ್ನಲ್ಲ, ಅದು ಹಾಕೋದ್ರಿಂದ ಸೊಳ್ಳೆಗಳು ಕೂಡ ಕಂಟ್ರೋಲ್ ಆಗ್ತವೆ ಅಂತ ಅನ್ಬಿಟ್ಟು ಹ್ಮ್ ಆಲೋಟು ಮತ್ತೆ ಅದೆಲ್ಲ ಇದೆ. ಆದ್ರೆ ಹೊರ್ಗಡೆ ಕುತ್ಕೊಂಡಾಗ ತುಂಬಾ ಸೊಳ್ಳೆ, ಅಂದ್ರೆ ಗಿಡ ಎಲ್ಲಿ ಇರ್ತಾವೋ ಅಲ್ಲಿ ಸೊಳ್ಳೆಗಳಿದ್ದೇ ಇರ್ತಾವಲ್ವಾ, ಹಂಗಾಗಿ ಬೆಂಕಿ ಹಾಕಿದ್ದಾನೆ ಅವನುನು. ಆ ಸ್ವಲ್ಪ ಹೊಗೆ ಎಲ್ಲ ಬಂದ್ರೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಅಂತ ಅನ್ಬಿಟ್ಟು ಇವಾಗ ಮನೆಯೆಲ್ಲ ಒರ್ಸ್ಕೊಳ್ತಾ ಇದ್ದೀನಿ. ಮನೆಯೆಲ್ಲ ಒರ್ಸಿ ಒಂದ್ಸಲಿ ನೀಟಾಗಿ ಪೂಜೆ ಮಾಡಿದ್ರೆ ಆಯ್ತು ಅಂತ ಅನ್ಬಿಟ್ಟು. ಎಷ್ಟ್ ಬೇಗ ಕತ್ಲೆ ಆಗ್ಬಿಡುತ್ತೆ ಅಂತಂದ್ರೆ ಈ ಮನೇಲಿ, ಅಂದ್ರೆ ಗಿಡಗಳಲ್ವಾ, ಹಂಗಾಗಿ ಬೇಗ ಕತ್ಲೆ ಆದಂಗೆ ಅನ್ಸುತ್ತೆ ಇಲ್ಲಿ. ಹ್ಮ್ ಇವಾಗ ಎಷ್ಟು ನೀಟಾಗಿ ಕಾಣಿಸುತ್ತೆ ಈ ಮನೆ ಅಂತಂದ್ರೆ ಟೈಲ್ಸು ಅಷ್ಟೇ ಚೆನ್ನಾಗಿದೆ ಇಲ್ಲಿ. ಹಂಗಾಗಿ ಒಂದ್ಸಲಿ ಒರ್ಸ್ಬಿಟ್ರೆ ಸಾಕು, ಪಳಪಳ ಅಂತ ಹೊಳಿತಾ ಇರುತ್ತೆ. ಇಲ್ಲಿ ಬಂದ್ರೆ ಬೆಳಿಗ್ಗೆ ಕೆಲಸ ಮಾಡ್ಕೊಂಡ್ಬಿಟ್ರೆ ಸಂಜೆ ತನಕ ಏನು ಕೆಲ್ಸನೇ ಇರಲ್ಲ. ನನ್ಗೆ ಆತರ ಕೂತ್ಕೊಳ್ಳೋಕ್ ಆಗಲ್ಲ. ಏನಾದ್ರೂ ಕೆಲ್ಸ ಹೇಳ್ತಾ ಇದ್ರೆ ಓಕೆ. ಆ ಬೆಂಗಳೂರಲ್ಲಾದ್ರೆ ಇದಾದ್ಮೇಲೆ ಇದು ಅಂತ ಗೊತ್ತಿರುತ್ತೆ ನನಗೆ. ಆದ್ರೆ ಇಲ್ಲಿ ಏನ್ ಕೆಲ್ಸ ಮಾಡ್ಬೇಕಂತಾನೆ ಗೊತ್ತಾಗಲ್ಲ ಕೆಲವು ಸಲಿ.
ಇಲ್ಲ, ಎಷ್ಟು ಚಳಿ ಆಗ್ತಾ ಇದೆ ಅಂದ್ರೆ ಯಪ್ಪ, ಬೆಂಗಳೂರಲ್ಲಿ ಚಳಿನೇ ಇಲ್ಲ, ಸುತ್ತ ತೋಟ ಅಲ್ವಾ
ಹಾಂ, ಹೇಳಪ್ಪ.
ಅದು. ಬೆಂಗಳೂರಲ್ಲಿ ಚಳಿ ಇಲ್ಲ, ಯಾಕೆ ಅಂದ್ರೆ ತೋಟದ ಮನೆ ಅಲ್ವಾ ಇದು, ಸಖತ್ ಚಳಿ ಆಗ್ತಾ ಇದೆ, ಈಚೆ ಬರಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಬೆಡ್ಶೀಟ್ ಹಚ್ಕೊಂಡು
ನೋಡಿ, ತೋಟದ ಮನೆ
ಬನ್ನಿ ಮಧುಮಾ ನೀವು.
ಇಲ್ಲಿ ನೋಡಿ.
ಬಂದ್ರು ಈ ಕಡೆ. ನಂಗೆ ಬರ್ರ ಅಂತ ತೋರ್ಸಿದ್ರೆ ಏನು ಗೊತ್ತಾಗಲ್ಲ ಅವ್ರಿಗೆ. ಬನ್ನಿ, ನಿಧಾನ ತೋರ್ಸು.
ಆಯ್ತು ಆಯ್ತು ಆಯ್ತು.
ಬನ್ನಿ ಇಲ್ಲಿ.
ಇರಿ ಒಂದು ನಿಮಿಷ. ನಿಂತ್ಕೊ ಅಲ್ಲಿ ಗೀತಾ.
ಹಾ.
ಹಾಂ.
ಇವರಂತೂ ಎಷ್ಟು ಆಡ್ಕೋಬೇಕು ನನ್ನ ಅಷ್ಟು ಆಡ್ಕೊಂಡು ನಗ್ತಾರೆ. ಯಾಕೆಂದ್ರೆ ನನಗೆ ಚಳಿ ತಡೆಯೋದಕ್ಕಾಗೋದಿಲ್ಲ. ಹಂಗಾಗಿ ಎಷ್ಟೇ ಬೆಂಕಿ ಹತ್ರ ಕೂತ್ಕೊಂಡ್ರೆ ಜಾಸ್ತಿ ಬಿಸಿ ಆಗುತ್ತೆ, ಹಿಂದೆ ಕೂತ್ಕೊಂಡ್ರೆ ಚಳಿ ಆಗುತ್ತೆ ಅಂತ ಐತೆ. ಹಂಗಾಗಿ ತುಂಬಾ ಬಸಿಯ ಮತ್ತೆ ಇವರು ಇಬ್ರು ಆಡ್ಕೊಂಡು ನಗ್ತಾ ಇದ್ರು. ಮಕ್ಳಿದ್ರಂತೂ ಇನ್ನ ನನ್ನ ಟೀಸ್ ಮಾಡೋರು. ಹಂಗಾಗಿ ತುಂಬಾ ಚೆನ್ನಾಗ್ ಅನ್ನಿಸ್ತಾ ಇತ್ತು ಇವ್ರ ಜೊತೆ ಮಕ್ಕಳ ಜೊತೆ ಕಳೆಯುವಂತ ಒಂಥರ ತನ್ಗೆ ಸ್ಪೆಷಲ್ ಟೈಮ್ ಅಂತ ಹೇಳ್ಬೋದು. ಹ್ಮ್ ಏನೇ ಮಾಡಿದ್ರು ಇವ್ರು ಜೊತೆಲಿದ್ರೆ ಏನೋ ಒಂಥರ ಶಕ್ತಿ ನನಗೆ, ಮಕ್ಳು ಮನೆಯವರು. ಇವಾಗ ಬೆಳಗ್ಗೆ ಎಷ್ಟ್ ಚೆನ್ನಾಗಿ ಒಂದು ಏಳುವರೆ ಏಳು ಗಂಟೆ ಆಗಿರ್ಬೋದು. ಆ ಬಸ್ಸಿ ಇವಾಗ ಏನೋ ಪೈಪ್ ಎಲ್ಲ ರೆಡಿ ಮಾಡ್ಬೇಕಕ್ಕ, ಅದೇನೋ ತರ್ಬೇಕು ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದಾನೆ ಅವನು. ಆ ಅವ್ನು ಬರೋ ಅಷ್ಟ್ರಲ್ಲಿ ಇವಾಗ ನಾವು ಹಣ್ಣಿನ ಗಿಡ ಎಲ್ಲ ತಂದಿದ್ವಲ್ಲ, ಅದನ್ನ ನಿಮ್ಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇಲ್ಲೊಂದು ಔಷಧಿ ಗಿಡ ಇದೆ. ಔಷಧಿ ಗಿಡ ಅನ್ನೋದ್ಕಿಂತ ಇದ್ ಇದಕ್ಕೆ ಹೂವಕ್ಕೆ ಏನೋ ಅಂತಾರೆ, ಅಂಬರ ಏನೋ ಅಂತಾರೆ. ಇದು ಈ ಕಷಾಯನ ಅಂದ್ರೆ ಎಲೆನ ಕುದಿಸಿ ಕುಡಿಯೋದ್ರಿಂದ ಜ್ವರ ಕಮ್ಮಿ ಆಗುತ್ತೆ, ಮೈಕೈ ನೋವು ಇದ್ರೆ ಅದು ಕೂಡ ಕಮ್ಮಿ ಆಗುತ್ತೆ. ಒಂದು ಗಿಡ ಅಂತೂ ಮನೆ ಮುಂದೆ ಇದು ಇರ್ಲೇಬೇಕಾದಂತ ಗಿಡ ಅಂತ ಹೇಳ್ಬೋದು. ಎಷ್ಟು ಘಮ ಘಮ ಅನ್ನುತ್ತೆ ಅಂತಂದ್ರೆ ಸಂಜೆ ಆಗ್ತಿದ್ದಂಗೆ ಒಂದ್ ಸುವಾಸನೆ ಬರುತ್ತೆ ಈ ಈ ಮರದಿಂದ. ಮೊದ್ಲು ಗಿಡ ಆಗಿತ್ತು, ಇವಾಗ ಮರ ಆಗಿದೆ. ಹ್ಮ್ ಮನೆ ಮುಂದೆನೆ ಹಾಕೊಂಡಿದೀವಿ. ಇದು ತುಂಬಾನೇ ಔಷಧಿ ಗುಣ ಇದೆ ಇದ್ರಲ್ಲಿ. ನೀವು ಸಿಗುತ್ತೆ, ಎಲ್ಲಾ ಕಡೆ ಸಿಗುತ್ತೆ. ಬೆಂಗಳೂರಿಂದನೇ ತಂದು ಇದನ್ನ ಹಾಕಿರೋದು. ಉದುರೋಗ್ಬಿಡುತ್ತೆ. ಉದುರೋಗಿರೋದನ್ನ ಅಂದ್ರೆ ಇದ್ ಮಾಡ್ಬಾರ್ದು ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಇದು. ನೀವು ಎಲ್ಲರೂ ಸಿಕ್ಕಿದ್ರೆ ಪಾಟಲ್ಲೂ ಬೆಳೆಸ್ಬೋದು, ಆದ್ರೆ ಬೇಗನೆ ಇದಾಗ್ಬೇಕು ಅಂದ್ರೆ ಮಣ್ಣಲ್ಲಿ ಹಾಕಿದ್ರೆ ಒಳ್ಳೇದು.
ಎಷ್ಟು ಚೆನ್ನಾಗಿದೆ ವೆದರು ಅಂದರೆ ಅಷ್ಟೇ ಭಯಂಕರವಾಗಿತ್ತು ಸ ನೈಟು. ಯಾಕೆಂದರೆ ಸಖತ್ ಚಳಿ ಅಪ್ಪ, ಇಷ್ಟೊಂದು ಚಳಿ. ಚಳಿನೂ ಹಂಗೆ ಇದೆ, ಬಿಸಿಲು ಹಂಗೆ ಇದೆ. ಸ್ವಲ್ಪ ಏಳುವರೆ ಆಗಿದೆ ಇವಾಗ. ಇವಾಗ ಈಚೆ ಬಂದು ನೋಡ್ತಾ ಇದ್ದೀನಿ. ಸೌಂಡು ನಿಮಗೆ ಕೇಳಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ, ಹಕ್ಕಿಗಳ್ದೆಲ್ಲ ಚೆನ್ನಾಗಿದೆ. ಇವಾಗ ಕೆಲಸಗಳನ್ನ ಮಾಡಬೇಕು.
ಟ್ಯಾಗು ಕಿತ್ತಾಕಿಲ್ಲ, ಹಂಗೆ ಹಾಕೋರೆ. ಮೊನ್ನೆ ತಂದ್ವಲ್ಲ ಗಿಡಗಳು ಅವೇ ಇವು. ಇಲ್ಲೇ ಇದೆ ನೋಡಿ ವಾಟರ್ ಆಪಲ್ ಇದು. ಹಿಂಗೆ ಲೈನಾಗಿ ಹಾಕೋರೆ ಮಧ್ಯದಲ್ಲಿ. ಅಲ್ಲೊಂದು ಹಾಕೋರೆ, ಅದು ಬಟರ್ ಫ್ರೂಟ್ ಅನಿಸುತ್ತೆ. ಹಂಗೆ ಲೈನಿಗೆ ಈ ಕಡೆ ಒಂದು ಲೈನಲ್ಲಿ ಹಾಕೋರೆ, ಆ ಕಡೆ ಒಂದು ಲೈನಲ್ಲಿ ಹಾಕೋರೆ. ಇದು ನೋಡಿ, ಇದು ಪಿಳ್ಳೆ ಹೆಂಗೆ ಬಿಟ್ಟಿದೆ. ಅಯ್ಯಪ್ಪ, ಇದು ಯಾವುದಿದು? ಅಯ್ಯಪ್ಪ, ಲಿಚ್ಚಿ. ಲಿಚ್ಚಿ ರೆಡ್ಡಲ್ಲಿ ಬರುತ್ತಲ್ಲ ಅದು, ಆ ಲಿಚ್ಚಿ. ಇನ್ನೊಂದು ಥರದ್ದು ಬ್ರೌನ್ ಕಲರ್ ಬರುತ್ತೆ, ಅದೊಂದು ಥರದ್ದು, ಇದೊಂದು ಥರದ್ದು ಲಿಚ್ಚಿ. ಲಿಚ್ಚಿ ಅದು ಜಮ್ನೇರ್ಲೆ ದೊಡ್ಡದಾಗ್ಬಿಟ್ಟಿದೆ. ಈ ಲೈನಲ್ಲಿ ಒಂದು ಹಾಕಿರೋದು. ಸಪೋಟ, ಇದು ಬಟರ್ ಫ್ರೂಟ್. ಸಪೋಟ ಏನು ಅದು ಗಿಡ ನೋಡಿದ ತಕ್ಷಣನೇ ಗೊತ್ತಾಗ್ಬಿಡುತ್ತೆ. ಇದು ಬಟರ್ ಫ್ರೂಟ್. ಇದು ಮ್ಯಾಂಗೋ ದೊಡ್ಡದಾಗಿದೆ. ಇದು ಯಾವುದಪ್ಪ? ಇದು ಅಷ್ಟೇ ಬಟರ್ ಫ್ರೂಟ್ ಎರಡೂ. ಇದು ಮಲ್ಲಿಕ ಮ್ಯಾಂಗೋ. ಇನ್ನೊಂದೇನು ಗೊತ್ತಾ? ಪಾಪ.
ಇನ್ನು ನಮ್ಮ ತೋಟಕ್ಕೆ ಬಂದರೆ ಕಾಫಿ ಟೀ ಏನೂ ಇಲ್ಲ, ಎಳ್ನೀರು ಕುಡಿಬೇಕಷ್ಟೇನೆ. ಮನೆಯವರೊಂದು ನಾನೊಂದು ಕೆಚ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಗರಿ ಎಲ್ಲ ಎತ್ತಿ ಒಂದು ಸೈಡ್ಗೆ ಹಾಕೋಣ ಅಂತ ಅಂದ್ಕೊಂಡ್ವಿ. ಮನೆಯವರಿದ್ರೆ ಏನಾದರೂ ಒಂದು ಕೆಲಸ ಹೇಳ್ತಾ ಇರ್ತಾರೆ, ಇದು ಮಾಡು ಅದು ಮಾಡು ಅಂತ. ಅವಾಗ ಗೊತ್ತಾಗುತ್ತೆ ನನಗೆ. ಇಲ್ಲಾಂದ್ರೆ ನಾನು ಒಬ್ಬಳೇ ಇದ್ರೆ ನನಗೇನು ಗೊತ್ತಾಗಲ್ಲ, ಯಾವ್ದು ಮಾಡಬೇಕು ಏನು ಮಾಡಬೇಕು ಅಂತ ಅಂದ್ಬಿಟ್ಟು. ಹಂಗಾಗಿ ಗರಿ ಎಲ್ಲ ಎತ್ತಾಕೋಣ ಅಂತ ನಾನು ಅದು ಹಿಂದೆಗಡೆ ಬಿದ್ದಿದೆಯಲ್ಲ ಅದು ಹೇಳ್ಕೊಂಬರ್ತಾ ಇದ್ದೆ. ಬಾ ನೀನು ಆಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಎಳ್ನೀರು ಕುಡಿ ಅಂತ ಅಂದ್ಬಿಟ್ಟು ಇದು ಮಾಡಿಕೊಟ್ರು. ಎಳ್ನೀರು ಕುಡಿಯೋದ್ರಿಂದ ಎಷ್ಟು ಆರೋಗ್ಯ ಬೆನಿಫಿಟ್ ಇದೆ ಅಂತ ನಮ್ಮೆಲ್ಲರಿಗೂ ಗೊತ್ತು. ಆದರೆ ಬೆಂಗಳೂರಲ್ಲಿ ಕುಡಿಯೋಕ್ಕೆ ಸ್ವಲ್ಪ ಕಾಸ್ಟ್ಲಿ ಅನ್ಸೋದು. ತೋಟಕ್ಕೆ ಹೋದಾಗ್ಲೇನೆ ಇನ್ನೊಂದು ಕುಡಿ ಅಂತಾರೆ, ಆದರೆ ಆಗಲ್ಲ, ಒಂದೇ ಕುಡಿಯೋಕ್ಕಾಗೋದು. ಅಷ್ಟು ನೀರಿರುತ್ತೆ, ತುಂಬ ಚೆನ್ನಾಗಿತ್ತು. ಆ ಕುಡಿದ್ಬಿಟ್ಟು ಇವಾಗ ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ಕೆಲಸ ಮಾಡ್ಬಿಟ್ಟು ಸಂಜೆ ಹಂಗೆ ಬೆಂಗಳೂರಿಗೆ ಹೋಗೋಣ ಅಂತ. ನನಗೆ ಎರಡೆರಡು ಮನ್ಸು ಮಕ್ಳಲ್ಲಿದ್ದಾರಲ್ಲ ಪಾಪ ಏನು ಮಾಡ್ಕೊಂಡ್ರು ಏನೋ ಅಂತ ಒಂದು ಮನ್ಸು, ಒಂದು ಮನ್ಸು ಇಲ್ಲಿರೋ ಮನ್ಸು, ಎರಡೆರಡು ಮನ್ಸು ಒಂದೊಂದ್ಸಲಿ.
ಇದೀವಿ. ಬಸ್ಯ ಒಳ್ಳೆ ಎಳೆ ಸೊಪ್ಪು ತಂದವನೆ ಪಾಲಕ್ಕು. ಎರಡು ದಿನ ಆಗುತ್ತೆ, ಒಂದಿನ ಮೊಸಪ್ಪು ಮಾಡೋಕ್ಕೆ, ಒಂದಿನ ಪಾಲಕ್ ಪನ್ನೀರ್ ಮಾಡೋಕ್ಕೆ, ಎರಡು ದಿನ ಆಗುತ್ತೆ. ನಾಲ್ಕು ಕಟ್ಟು ತಂದವನೆ.
ಐದು ಕಟ್ಟಕು.
ಐದಾ? ಒಂದು ಫ್ರೀ,
ಹ್ಞೂ.
ಒಂದು ಫ್ರೀ ನಮಗೆ ಅಂತ ಹೇಳ್ಬಿಟ್ಟು ತಂದವನೆ. ಎಲ್ಲ ಸೋಸ್ಕೊಂಡು ನೀಟಾಗಿ ಓಡಬೇಕು ಬೆಂಗಳೂರಿಗೆ.
ಅಲ್ಲಿಂದ ಬಂದಮೇಲೆ ಊರಿಂದ ಶಾರ್ಟ್ ವಿಡಿಯೋ ಹಾಕಿದ್ದೆ. ಮತ್ತೆ ಅದರಲ್ಲಿ ಕೇಳ್ತಿದ್ರು ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ಏನು ಅಂತ ಅಂದ್ಬಿಟ್ಟು. ರಶ್ಮಿಗೆ ಏನೋ ಕೆಟ್ಟ ಕನ್ಸು ಬೀಳ್ತಿತ್ತು ಅಂತ ಅಂದ್ಬಿಟ್ಟು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಲು. ನನಗೆ ಅಮ್ಮನವ್ರ ದೇವಸ್ಥಾನ ಅಂದ್ರೆ ಸಖತ್ ಇಷ್ಟ ಆಗುತ್ತೆ, ಹಂಗಾಗಿ ಸರಿ ಹೋಗೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಬಂಡೆ ಮಹಾಕಾಳಿ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿದ್ವಿ. ಎಷ್ಟು ಚೆನ್ನಾಗಿತ್ತು ಅವತ್ತು ಅಂದ್ರೆ ಸಖತ್ತಾಗಿತ್ತು. ಆ ಅಮ್ಮನವ್ರ ಒಂಬತ್ತು ಅವತಾರನೂ ಕೂಡ ಅವತ್ತು ಆ ಇದ್ ಮಾಡ್ಕೊಂಡಿದ್ರು, ಏನು ಅಲಂಕಾರ ಮಾಡ್ಕೊಂಡಿದ್ರು ಕೆಲವರು. ಹಂಗಾಗಿ ಅವರು ಕೆಲವರು ಹೇಳ್ತಾರಲ್ವಾ ಫೋಟೋ ತೆಗ್ ತಕೊಳಕ್ ಹೋದ್ರು ಕೆಲವರು, ಆ ಇಲ್ಲ ಇಲ್ಲ ಟೈಮ್ ಆಯ್ತು ಹಂಗೆ ಹಿಂಗೆ ಅಂತ ಹೊರಟೋಗ್ಬಿಡ್ತಾರೆ. ನಾನು ಅದಕ್ಕೆ ನನ್ನ ಫೋಟೋಗೆಲ್ಲ ಹೋಗೋದೇ ಇಲ್ಲ. ಪಾಪ ಇವರು ಕೇಳಿ ಕೇಳಿ ನಿಮ್ಗೆ ಮೇಡಮ್ ಫೋಟೋ ಏನಾದ್ರು ಬೇಕಾ ಬನ್ನಿ ಅಂತ ಅಂದ್ಬಿಟ್ಟು ಕೊಡ್ತಾ ಇದ್ರು. ಹಂಗಾಗಿ ಎಷ್ಟು ಚೆನ್ನಾಗಿ ಪೀಸಾಗಿ ದರ್ಶನ ಆಯ್ತು ಅಂತಂದ್ರೆ ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ವಿ, ಪ್ರಸಾದ ತಿಂದ್ವಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ಹರಿಬರಿನಲ್ಲಿ ಹೋಗಿ ಅಯ್ಯೋ ಟೈಮ್ ಆಯ್ತು ಹಂಗೆ ಹಿಂಗೆ ಅಂತ ಅನ್ಕೊಂಡು ಬಂದ್ರೆ ಒಂಥರ ದರ್ಶನ ಮಾಡ್ದಂಗೆ ಅನ್ಸೋದೇ ಇಲ್ಲ. ಹಂಗಾಗಿ ತುಂಬಾ ತುಂಬಾ ಚೆನ್ನಾಗಿತ್ತು ಈ ಸಲ. ಹ್ಮ್ ಅಮ್ಮನವ್ರ ದರ್ಶನ ಮಾಡಿ ಶುಕ್ರವಾರ ಹೋಗಿದ್ದಲ್ವಾ, ಹಂಗಾಗಿ ಆ ತಲೆ ಮೇಲೆ ನೀರ್ ಕೂಡ ಹಾಕ್ಸ್ಕೊಂಡು ನೆಮ್ಮದಿಯಾಗಿ ಬಂದ್ವಿ ಅಂತ ಹೇಳ್ಬೋದು. ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡಿದ್ವಿ, ಇದೆಲ್ಲ ನೋಡಿದ್ವಿ. ಈ ವಿಡಿಯೋ ಏನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you so much.